ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಐವತ್ತೊಂದನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಐವತ್ತೆರಡನೇ ಅಧ್ಯಾಯವನ್ನು ಶುರು ಮಾಡೋಣ. ಮೆಟ್ಟಿಲಿಳಿದು ಹೋಗುತ್ತಿದ್ದ ಹಾರಿಕಾ, ಅಣ್ಣ ತಮ್ಮ ಇಬ್ಬರು ಇಷ್ಟೊತ್ತಿನಲ್ಲಿ ಟೆರೆಸ್ ಮೇಲೆ ಹೋಗಿ ಮಾತಾಡ್ತಾ ಇದ್ದಾರೆ ಅಂದರೆ ಏನೋ ಸಮಥಿಂಗ್ is there, ಅದೇನು ಅಂತ ತಿಳ್ಕೊಳ್ಳೇಬೇಕು ಎಂದು ಅರ್ಧ ದಾರಿ ಬಂದವಳು ಪುನಃ ಮೆಟ್ಟಿಲು ಹತ್ತಿ ಹೋಗಿ ದೀಪು ಮತ್ತೆ ಆದಿ ಇಬ್ಬರಿಗೂ ಕಾಣದ ಹಾಗೆ ತುಸು ದೂರದಲ್ಲಿ ಮರೆಯಾಗಿ ನಿಂತಿದ್ಲು. ಇದ್ಯಾವುದರ ಪರಿವೇ ಇಲ್ಲದ ಆದಿ ಮತ್ತೆ ದೀಪು ಗೆಲುವಿನ ಮೊದಲ ಮೆಟ್ಟಿಲು ಹತ್ತಿದ ಸಂಭ್ರಮದಲ್ಲಿದ್ರು. ಆದಿತ್ಯ ಮತ್ತೊಮ್ಮೆ ಸಂತೋಷ್ ನಂಬರ್ಗೆ ಕಾಲ್ ಮಾಡ್ತಾ, ಛೇ, ಇವನೇನು ಫೋನ್ not reachable ಮಾಡ್ಕೊಂಡಿದ್ದಾನೆ, ಒಳ್ಳೆ ವಿಷಯ ತಿಳಿಸೋಣ ಅಂದರೆ ಅವನಿವಾಗಲೇ ಸಿಗ್ತಿಲ್ಲ. ವಿಷಯ ಗೊತ್ತಾದ ಮೇಲೆ ಇನ್ನು ತಡ ಮಾಡಬಾರ್ದು, ನಾಳೆನೇ ಲೊಕೇಶನ್ ರೀಚ್ ಆಗಬೇಕು ದೀಪು, ಇಲ್ಲಾಂದರೆ ಕೈಗೆ ಬಂದ ತುತ್ತನ್ನು ಕಳೆದುಕೊಳ್ಳೋ ಎಲ್ಲ ಸಂಭವ ಇದೆ ಅಂತ ಹೇಳ್ದ. ಹೌದು ಆದಿ, ನಾಳೆನೇ ಇಬ್ಬರು ಹೋಗೋಣ, ಅದೇನಾಗುತ್ತೋ ಆಗಲಿ, ನಾಳೆ ಆ ಮೋಸಗಾರ ನಮ್ಮ ಕೈಗೆ ಸಿಗಲೇಬೇಕು ಎಂದನು ದೀಪಾಂಶು ಕೋಪದಲ್ಲಿ. ಇವರಿಬ್ಬರ ಮಾತುಗಳನ್ನು ಕೇಳಿಸಿಕೊಳ್ಳಲು ನಿಂತಿದ್ದ ಹಾರಿಕಾಳಿಗೆ ವಿಷಯದ ತಲೆಬುಡ ಅರ್ಥವಾಗದೆ, ಏನು ಮಾತಾಡ್ತಾ ಇದ್ದಾರೆ ಇಬ್ಬರು, ನಾಳೆ ಎಲ್ಲೋ ಹೋಗೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಆದರೆ ಎಲ್ಲಿಗೆ ಅಂತ ಬಾಯ್ ಬಿಡ್ತಿಲ್ಲ. ಅದು ಅಲ್ಲದೆ ದೀಪು ಏನೋ ಸಿಕ್ಕಾಪಟ್ಟೆ ಕೋಪದಲ್ಲಿ ಮೋಸಗಾರ ಅದು ಇದು ಅಂತಿದ್ದಾನೆ, ಏನೂ ಗೊತ್ತಾಗ್ತಾ ಇಲ್ವಲ್ಲ, ಏನು ಮಾಡಲಿ ಎಂದು ತಲೆ ಕೆರೆತ್ಕೊಂಡ್ಲು. ದೀಪು, ನೀನ್ಯಾಕೆ ನಂಗೆ ನಾಳೆ ಆಫೀಸ್ ಇದೆ ಅಲ್ವಾ, ನಾನೊಬ್ಬನೇ ಹೋಗಿ ಬರ್ತೀನಿ ಪರವಾಗಿಲ್ಲ ಅಂತ ಅಂದ ಆದಿತ್ಯ. ಆಫೀಸ್ ಇದ್ರೆ ಇರಲಿ ಬಿಡು ಆದಿ, ಇಷ್ಟೆಲ್ಲ ವಿಷಯ ಗೊತ್ತಾದ ಮೇಲೆ ನನ್ನ ರಕ್ತ ಕುದೀತಾ ಇದೆ, ನಾನು ಒಂದು ಕ್ಷಣ ಕೂಡ ಅವ್ರನ್ನ ಬದುಕಿರೋದಿಕ್ಕೆ ಬಿಡಲ್ಲ, ನಾನು ಬರ್ತೀನಿ, ಬರಲೇಬೇಕು ಅಂತ ದೀಪಾಂಶು ಹೇಳ್ದ. ಮೊಂಡ ನೀನು, ಸರಿ ನಾಳೆ ನಮ್ಮ ಹಂಟಿಂಗ್ ಶುರು ಎಂದು ಅಣ್ಣ ತಮ್ಮ ಇಬ್ಬರು ಹೈಫೈ ಮಾಡಿ ಒಬ್ಬರಿನ್ನೊಬ್ಬರು ತಬ್ಕೊಂಡ್ರು. ಇದು ಬಿಡು, ನಾನು ಅವಾಗಲೇ ಗಮನಿಸ್ದೆ, ಹಾರಿಕಾ ಈ ಮನೆ ಸೊಸೆ ಆಗೋಳು ಅಂದ ತಕ್ಷಣ ನಿನ್ನ ಮುಖದಲ್ಲಿ ಎಕ್ಸ್ಪ್ರೆಷನ್ ತುಂಬ ಚೇಂಜ್ ಆಯ್ತಲ್ಲ, ಏನು ವಿಷಯ ಎಂದ ಆದಿತ್ಯ ದೀಪಾಂಶುವನ್ನ ಕೀಟಲೆ ಮಾಡುತ್ತಾ. ಮತ್ತೇನಾದಿ, ಅವಳಿಗೆ ಬೇಕಾದ ಹಾಗೆ ಸೊಸೆ ಅಂತೆಲ್ಲ ತಿಳ್ಕೊಂಡು ಮಾತಾಡಿದ್ರೆ ನಮಗೆ ಖುಷಿ ಆಗ್ಬೇಕಾ ಏನು ಎಂದ ದೀಪಾಂಶು. ಸೊಸೆ ಅನ್ನೋ ಪದ ಕಿವಿಗೆ ಬೀಳುತ್ತಲೇ ಹಾರಿಕಾಳ ನರನಾಡಿಗಳೆಲ್ಲ ಜಾಗೃತವಾಗಿದ್ವು. ಏನು ಮಾತಾಡ್ತಾರೆ ಎಂದು ಕೇಳೋ ಸಲುವಾಗಿ, ಅಷ್ಟಕ್ಕೂ ಅವಳು ಹೇಳಿದ್ರಲ್ಲಿ ತಪ್ಪೇನಿದೆ ದೀಪು, ಮೋಸ್ಟ್ಲಿ ಅವಳಿಗೆ ನಿನ್ನ ಮೇಲೆ ಪ್ರೀತಿ ಇರಬೇಕು, ಅದು ಅಲ್ಲದೆ ಚಿಕ್ಕ ವಯಸ್ಸಿನಿಂದ ನೀವಿಬ್ಬರು ಜೊತೆಯಲ್ಲೇ ಆಡ್ಬೆಳೆದವರು, ಮದುವೆ ಆಗೋದ್ರಲ್ಲಿ ಪ್ರಾಬ್ಲಮ್ ಏನೂ ಇಲ್ವಲ್ಲ ಎಂದ ಆದಿ ದೀಪುವನ್ನು ಮತ್ತಷ್ಟು ಕಿಚಾಯಿಸುವ ಸಲುವಾಗಿ.
ಆದಿ ಮಾತುಗಳನ್ನು ಕೇಳ್ತಾ ಇದ್ದ ಹಾಗೆ ಹಾರಿಕಾ ನಿಂತ ಜಾಗದಲ್ಲೇ ಖುಷಿನಲ್ಲಿ ತೇಲ್ತಾ ಇದ್ಲು. ಸುಮ್ಮನಿರು ಆದಿ, ಸುಮ್ಮನೆ ಬಾಯಿಗೆ ಬಂದ ಹಾಗೆ ಮಾತಾಡಬೇಡ. ಮದುವೆ ಅನ್ನೋದು ಎರಡು ಮನಸ್ಸುಗಳನ್ನು ಒಂದು ಮಾಡೋ ಸೇತುವೆ. ಅದರಲ್ಲಿ ಹುಡುಗಾಟ ಆಡೋದು ತಪ್ಪು. ಲೈಫಲ್ಲಿ ಒಂದು ಸಾರಿ ಮಾತ್ರ ಮದುವೆ ಆಗೋ ಭಾಗ್ಯ ಸಿಗುತ್ತೆ. ಅದು ನಮ್ಮ ಮನಸ್ಸಿಗೆ ಇಷ್ಟ ಆದವಳು ನಮ್ಮ ಬಾಳಿಗೆ ಬರೋದಕ್ಕೆ ಸಿಗೋ ಲೈಸೆನ್ಸ್ ಇದ್ದ ಹಾಗೆ. ನನ್ನ ಲೈಫ್ ಪಾರ್ಟ್ನರ್ ಹೇಗಿರಬೇಕು ಅಂತ ಸಾಕಷ್ಟು ಕಲ್ಪನೆಗಳಿದ್ದಾವೆ. ಮತ್ತು ಮದುವೆ ಅಂದರೆ ಏಳು ಜನ್ಮದ ಬಂಧ. ಅದನ್ನು ಯಾರ್ಯಾರ ಜೊತೆನೋ ಕಲ್ಪಿಸ್ಕೊಳ್ಳೋದು ಸಹ ನನ್ನಿಂದ ಅಸಾಧ್ಯ. ಅದರಲ್ಲೂ ಹಾರಿಕಾ ಜೊತೆ ನೋ ವೇ, ಚಾನ್ಸೇ ಇಲ್ಲ ಅಂತ ಹೇಳಿ ದೀಪಾಂಶು ನಿಟ್ಟುಸಿರು ಬಿಡ್ತಾ ಇದ್ದ. ದೀಪು ಮಾತುಗಳನ್ನು ಕೇಳಿದ ಹಾರಿಕಾ ಹೆಡೆ ತುಳಿದ ಸರ್ಪದ ಹಾಗೆ ಬುಸುಗುಡ್ತಾ ಇದ್ಲು. ಮುಷ್ಟಿ ಮಾಡಿ ಗೋಡೆಗೆ ಗುದ್ದಿ, ದೀಪು, ನನ್ನ ಮದುವೆ ಆಗೋಕೆ ರಿಜೆಕ್ಟ್ ಮಾಡ್ತಾ ಇದೀಯಾ? ಇದಕ್ಕೆ ತಕ್ಕ ಶಾಸ್ತಿ ನೀನು ಅನುಭವಿಸ್ತಾ ಇದೀಯಾ, ನೋಡ್ತಿರು. ಇಷ್ಟು ದಿನ ಮಾಮ್ ಬಲವಂತ ಮಾಡಿದ್ರು ಅಂತ ಫೋರ್ಸ್ಫುಲಿ ಒಪ್ಕೊಂಡಿದ್ದೆ. ಆದರೆ ನೀನು ನನ್ನೇ ರಿಜೆಕ್ಟ್ ಮಾಡೋ ಅಷ್ಟು ಕೋಪ ತೋರಿಸ್ತಾ ಇದೀಯಾ ಅಂದರೆ ಡೆಫಿನೆಟ್ಲಿ ನಾನೇ ನಿನ್ನ ನಿನ್ನೆ ಮದುವೆ ಆಗೋದು, ಇದು ಪಕ್ಕ, ಬೇಕಾದರೆ ಬರೆದಿಟ್ಕೋ, I want you ಅಷ್ಟೇ ಎಂದು ಮನಸ್ಸಿನಲ್ಲೇ ಹೇಳ್ಕೊಂಡ್ಲು ಹಾರಿಕಾ. ಕೋಪಕ್ಕೆ ಅವಳ ಕಣ್ಣುಗಳು ಬೆಂಕಿ ಉಂಡೆಯಂತಾಗಿದ್ವು. ಆದರೂ ಸಮಾಧಾನಿಸಿಕೊಂಡು ಮತ್ತೆ ಅಲ್ಲೇ ನಿಂತ್ಲು. ಬರ್ತ್ಡೇ ದಿನ ಅಂಶಿಕಾ ಹೇಳಿದ ಅಷ್ಟೂ ಮಾತುಗಳು ಸತ್ಯಾನ ಅಂತ ತಿಳಿಸ್ಕೊಳ್ಳೋ ಸಲುವಾಗಿ. ಇಷ್ಟು ಪರ್ಫೆಕ್ಟಾಗಿ ಮ್ಯಾರೇಜ್ ಬಗ್ಗೆ, ಲೈಫ್ ಪಾರ್ಟ್ನರ್ ಬಗ್ಗೆ ಮಾತಾಡ್ತಾ ಐಡಿಯಾ ಅಂದರೆ ಮನಸ್ಸಲ್ಲಿ ಯಾರೋ ಇರೋದಂತೂ ಸುಳ್ಳಲ್ಲ. ಈಗ ನನ್ನ ಕೈನಲ್ಲಿ ಸರಿಯಾಗಿ ಸಿಕ್ಕಾಕೊಂಡೆ ನೋಡು, ಈಗ ತಪ್ಪಿಸ್ಕೊಂಡು ಹೋಗೋ ಮಾತೇ ಇಲ್ಲ. ಹೇಳು ಯಾರದು ಅಂತ ಆದಿತ್ಯ ಕೇಳ್ದ. ದೀಪು ಮುಖ ಕೆಂಪಿಟ್ಟಿತ್ತು. ಯಾವಾಗಲೂ ರಗಡಾಗಿದ್ದ ದೀಪು ಇವತ್ತೇನು ನಾಚ್ಕೋತಾ ಇದ್ದಾನೆ ಅಂದರೆ ನನ್ನ ಗೆಸ್ ಕರೆಕ್ಟು. ಸಾಹೇಬ್ರ ಮನಸ್ಸಲ್ಲಿ ಯಾರೋ ದೇವತೆ ಗೆಜ್ಜೆ ಕಟ್ಟಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಹಾಗಾದ್ರೆ ಅಂತ ಅಂದ ಆದಿ ಕಣ್ಮಿಟುಕಿಸ್ದ. ಆದಿ, ಈ ವಿಷಯದಲ್ಲಿ ನೀನೇ ನನಗೆ ಸಪೋರ್ಟಿವ್ ಆಗಿ ಇರ್ಬೇಕು ಕಣೋ. ನಿನಗೂ ಗೊತ್ತು ಮನೇಲಿ ಲವ್ ಮ್ಯಾರೇಜ್ ಅಂದರೆ ಹೇಗೆ ಉರಿದು ಬೀಳ್ತಾರೆ ಅಂತ. ಆದರೆ ನನ್ನ ಮನಸ್ಸಲ್ಲಿ ಈ ಥರ ಎಲ್ಲ ಆಗ್ತಿದೆ ಅಂತ ಅಪ್ಪಂಗೋ ದೊಡ್ಡಪ್ಪಂಗೋ ಗೊತ್ತಾದರೆ ಅಷ್ಟೇ ಕಣೋ ನನ್ನ ಕತೆ ಎಂದು ದೀಪಾಂಶು ತನ್ನ ಕಳವಳ ವ್ಯಕ್ತಪಡಿಸ್ತಿದ್ದ. You don't worry, ನೋಡೋಣ ಮುಂದೆ ಏನಾಗತ್ತೆ ಅಂತ. ಕಾಲ ಯಾವಾಗಲೂ ಹೀಗೆ ಇರಲ್ಲ, ಬದಲಾಗಲೇಬೇಕಲ್ವಾ? ಹಾಗೆ ಅಪ್ಪ ಚಿಕ್ಕಪ್ಪ ಕೂಡ ಬದಲಾಗ್ತಾರೆ. ಆದರೆ ನಮ್ಮ ವಂಶಕ್ಕೆ ತಕ್ಕನಾದ ಹುಡುಗಿಯನ್ನ ನೀನು ಆಯ್ಕೆ ಮಾಡಿದ್ರೆ ಮಾತ್ರ ಅಂತ ಆದಿತ್ಯ ಹೇಳ್ದ. ನನ್ನ ಚಾಯ್ಸ್ ಮೇಲೆ ನಿಂಗೆ ನಂಬಿಕೆ ಇದೆ ಅಲ್ವಾ? ಈ ದೀಪು ಮನೆತನದ ಗತ್ತು ಗಾಂಭೀರ್ಯ ಎಲ್ಲ ತಲೆಯಲ್ಲಿಟ್ಕೊಂಡೇ ನನ್ನ ಹುಡುಗಿಯನ್ನ ಆಯ್ಕೆ ಮಾಡಿದ್ದೀನಿ. ನಾನು ಆಯ್ಕೆ ಮಾಡಿರೋದು ಅನ್ನೋದಕ್ಕಿಂತ ದೇವರು ನಮ್ಮಿಬ್ಬರನ್ನ ಒಂದು ಮಾಡಿದ್ದಾನೆ ಅಂತಂದರೆ ಸುಳ್ಳಾಗಲ್ಲ ಅಂದ ದೀಪಾಂಶು. ಅಂದರೆ ಅವತ್ತು ಅವಳು ಹೇಳಿದ್ದೆಲ್ಲ ನಿಜ. Deepu has fallen in love with her. ನನಗೆ ಸಿಗಬೇಕಾದವನು ಇನ್ಯಾವಳಿಗೋ ಸಿಗ್ತಾನೆ ಅಂದರೆ ನಾನು ನೋಡಿಕೊಂಡು ಸುಮ್ಮನೆ ಕೂತಿರ್ತೀನಿ ಅಂದ್ಕೊಂಡಿದ್ದೀರಾ? ಇಷ್ಟು ದಿನ ಈ ಹಾರಿಕಾ ಅಂದರೆ ಏನು ಅಂತ ಈ ಮನೆಯಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಇನ್ನು ಮುಂದೆ ತೋರಿಸ್ತೀನಿ what is Harika ಅಂತ ಎಂದು ಕಾಲನ್ನು ನೆಲಕ್ಕೆ ಬಡಿದು ಅಲ್ಲಿ ನಿಲ್ಲಲಾರದೆ ಮೆಟ್ಟಿಲಿಳಿದು ಹೋದಳು ಹಾರಿಕಾ.
ದೀಪು, ಅಂದರೆ ಆಲ್ರೆಡಿ ಪ್ರೀತಿ ಶುರುವಾಗಿದೆ. ಯಾರು ಆ ಲಕ್ಕಿ ಗರ್ಲ್? ಹೇಗೆ ನಿಮ್ಮಿಬ್ಬರ ಪ್ರೀತಿ ಶುರುವಾಯಿತು ಅಂತ ಕುತೂಹಲದಿಂದ ಕೇಳ್ದ ಆದಿತ್ಯ. ನಮ್ಮಿಬ್ಬರ ಪ್ರೀತಿಗೆ ಓಂಕಾರ ಹಾಕಿದ್ದೇ ನಿನ್ನ ಮದುವೆ ಆದಿ ಎಂದು ಆದಿ ಮದುವೆಯಲ್ಲಿ ಅವಳನ್ನು ನೋಡಿದ ದಿನದಿಂದ ತಾನು ಅನುಭವಿಸಿದ ಯಾತನೆ, ಆಮೇಲೆ ಅವಳು ಸಿಕ್ಕ ಪರಿ, ಇಬ್ಬರಲ್ಲೂ ಚಿಗುರಿದ ಪ್ರೀತಿ ನಿವೇದನೆ ಎಲ್ಲದರ ಬಗ್ಗೆ ಇಂಚಿಂಚು ಬಿಡದ ಹಾಗೆ ಹೇಳಿದ್ದ ದೀಪಾಂಶು. ದೀಪುವಿನ ಪ್ರೇಮ ಪ್ರಕರ ಪ್ರಕರಣ ಕೇಳಿದ ಆದಿ ದೀಪು ಬಳಿ ಬಂದು ಅವನನ್ನು ತಬ್ಕೊಂಡು, ದೀಪು, ನಿಮ್ಮ ಪ್ರೀತಿ ನಿಜವಾಗ್ಲೂ ಗ್ರೇಟ್. ಒಬ್ರಿಗೊಬ್ರು ಅಷ್ಟೊಂದು ಪರಿತಪ್ಸಿ ಈಗ ಬಂದಾಗಿದ್ದೀರಾ. ನೀವಿಬ್ರು ದೇವರೇ ಮಾಡಿರೋ ಜೋಡಿ, ನಿಮ್ಮನ್ನ ಯಾರೂ ಬೇರೆ ಮಾಡೋಕ್ಕಾಗಲ್ಲ ಎಂದ ಆದಿತ್ಯ. ಆ ಹುಡುಗಿ ಯಾರು ದೀಪು? ನನ್ನ ಮದುವೆಲಿ ನೋಡಿದ್ಯಾ ಅಂದರೆ ನಮಗೆ ಗೊತ್ತಿರೋಳೇ ಆಗಿರ್ತಾಳೆ, ಯಾರದು ಅಂತ ಕೇಳ್ದ ಆದಿತ್ಯ. ಅವಳು ಯಾರು ಅಂತ ತಿಳಿದುಕೊಳ್ಳೋ ತವಕದಲ್ಲಿ. ದೀಪು ನಗ್ತಾ, ಅದು ಬೇರೆ ಯಾರೂ ಅಲ್ಲ ಆದಿ, ಅತ್ತಿಗೆ ಅವ್ರ ತಂಗಿ ಅಂಶಿಕಾ. ನನಗೂ ಈ ವಿಷಯ ಗೊತ್ತಿರಲಿಲ್ಲ. ಅವಳ ಬರ್ಡೇ ದಿನಾನೇ ನನಗೂ ಗೊತ್ತಾಗಿದ್ದು ಅವಳು ಅತ್ತಿಗೆ ತಂಗಿ ಅಂತ. ನೋಡು, ಒಬ್ರಿಗೊಬ್ರು ಯಾರು ಅಂತ ತಿಳ್ಕೊಳ್ದೆ ಪ್ರೀತಿ ಮಾಡಿದ ನಮಗೆ ನಾವಿಬ್ರು ಇಷ್ಟು ಹತ್ರದ ಸಂಬಂಧಿಗಳು ಅಂತ ಗೊತ್ತಾದ ಮೇಲೆ ನಮ್ಮಿಬ್ಬರ ಸಂತೋಷಕ್ಕೆ ಪಾರವೇ ಇರಲಿಲ್ಲ ಅಂತ ದೀಪಾಂಶು ಹೇಳ್ದ. ಅಂಶಿಕಾ ಹೆಸರು ಹೇಳ್ತಾ ಇದ್ದಂಗೆ ಸಂತೋಷ, ಆಶ್ಚರ್ಯ ಎಲ್ಲವೂ ಒಟ್ಟೊಟ್ಟಿಗೆ ಆಗಿದ್ವು ಆದಿತ್ಯನಿಗೆ. ಏನು, ನಮ್ಮ ಅಂಶಿಕಾನ? ನಿಜವಾಗ್ಲೂ? ನನಗಂತೂ ನಂಬೋಕೆ ಆಗ್ತಿಲ್ಲ ದೀಪು, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಅಂಶಿಕಾ ತುಂಬ ಒಳ್ಳೆ ಹುಡುಗಿ, ಅದರಲ್ಲೂ ನಮ್ಮ ಮನೆಯವ್ರಿಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾಳೆ. ಅವಳನ್ನು ಮನೇಲಿ ಒಪ್ಪದೇ ಇರೋಕೆ ಸಾಧ್ಯನೇ ಇಲ್ಲ. ನೀನು ನೆಮ್ಮದಿಯಾಗಿರು, ಅಂಶು ಈ ಮನೆ ಸೊಸೆ ಆಗೇ ಆಗ್ತಾಳೆ ಅಂತ ಆದಿತ್ಯ ದೀಪು ಭುಜ ತಟ್ಟಿ ಹೇಳಿದ್ದ. ನಾನು ಅದೇ ಭರವಸೆನಲ್ಲಿದ್ದೀನಿ ಆದಿ. ನೋಡೋಣ, ನಮ್ಮಿಬ್ಬರನ್ನ ಹೀಗೆ ಒಂದ್ ಮಾಡಿದ ದೇವರು ಮಾಂಗಲ್ಯ ಅನ್ನೋ ಬಂಧನದಲ್ಲೂ ಕಟ್ ಹಾಕ್ತಾನೆ ಅನ್ನೋ ನಂಬಿಕೆ ನನಗಿದೆ ಅಂತ ದೀಪಾಂಶು ಹೇಳ್ದ. ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ, don't worry. ಇಷ್ಟೆಲ್ಲ ಅಡೆತಡೆಗಳನ್ನು ಮೀರಿ ನಿಮ್ಮ ಪ್ರೀತಿಯನ್ನು ಕಡ್ ಕಂಡ್ಕೊಂಡಿರೋ ನಿಮಗೆ ಯಾವತ್ತೂ ಮೋಸ ಆಗಲ್ಲ. I am with you ಅಂತ ಹೇಳಿ ತನ್ನ ಮೊಬೈಲ್ನಲ್ಲಿ ಟೈಮ್ ನೋಡಿಕೊಂಡು, ಸರಿ ದೀಪು, ತುಂಬ ಹೊತ್ತಾಗಿದೆ, ಹೋಗಿ ಮಲ್ಕೋ. ನಾಳೆ ಬೆಳಗ್ಗೆ ನಾವು ಮನೆಯವರು ಹೇಳೋದಕ್ಕೆ ಮುಂಚೆನೇ ಮನೆ ಬಿಡಬೇಕು. ಆದಷ್ಟು ಬೇಗ ನಾವು ಲೊಕೇಶನ್ ತಲುಪಬೇಕು. ಲೇಟ್ ಆದರೆ ಮತ್ತೆ ಅವರು ಜಾಗ ಬದಲಿಸೋ ಬದಲಾಯಿಸೋ ಸಾಧ್ಯತೆ ಇರುತ್ತೆ. ಹೋಗು ಮಲ್ಕೋ, ನಾನು ಹೋಗ್ತೀನಿ, ಸುಮಾ ಕಾಯ್ತಾ ಇರ್ತಾಳೆ. ಈಗಾಗಲೇ ತಡ ಆಗಿದೆ, ಇನ್ನೂ ತಡ ಆದರೆ ನಿಮ್ಮ ಅತ್ತಿಗೆ ನನ್ನ ರೂಮ್ನಿಂದ ಬಹಿಷ್ಕಾರ ಹಾಕ್ಬಿಡ್ತಾಳೆ ಎಂದು ನಕ್ಕನು ಆದಿತ್ಯ. ದೀಪು ಕೂಡ ಆದಿ ಮಾತಿಗೆ ನಕ್ಕು ಅವನಿಗೆ ಗುಡ್ ನೈಟ್ ಹೇಳಿ ಕೆಳಗಿಳಿದು ಬಂದನು. ಆದಿ ರೂಮಿಗೆ ಬಂದಾಗ ಸುಮಾ ಅವನಿಗಾಗಿ ಕಾಯುತ್ತಾ ಇದ್ಲು. ಅವನು ಬರುವ ಶಬ್ದ ಕೇಳುತ್ತಲೇ ಮಲಗಿ ನಿದ್ರಿಸುತ್ತಿರುವ ಹಾಗೆ ನಟಿಸುತ್ತಿದ್ಲು.
ಆದಿ ಬಂದು ಸುಮಾ ಹೊದ್ದಿದ್ದ ಬೆಡ್ಶೀಟ್ ಎಳೆದು, ನಾಟಕ ಸಾಕು, ನನಗೆ ಗೊತ್ತು ನೀನು ಮಲಗಿಲ್ಲ ಅಂತ ಎಂದನು ಮೆಲುವಾಗಿ ಅವಳ ನಡುಗಿಲ್ಲುತ್ತಾ. ಅಮ್ಮ ಏನ್ರಿ ನೀವು ಎಂದು ಎದ್ದು ಕೂತಳು ಸುಮಾ. ಮತ್ತೆ ಮಲಗಿರೋ ಹಾಗೆ ನಾಟಕ ಮಾಡೋದ್ಯಾಕೆ ಎಂದನು ಆದಿತ್ಯ ಅವಳ ಭುಜ ಬಳಸಿ ಕೂರುತ್ತಾ. ಇನ್ನೇನು ಮಾಡಲಿ ಹೇಳಿ, ಎಷ್ಟೊತ್ತು ಅಂತ ನಾನು ನಿಮ್ಗ ಕಾಯೋದು? ಕಾಯ್ತೀನಿ ಅಂತ ಗೊತ್ತಾದರೆ ಬರೀ ಕಾಯಿಸ್ತಾನೆ ಇರ್ತೀರಾ, ಅದಕ್ಕೆ ಮಲ್ಕೊಂಡಿರೋ ಥರ ಆ್ಯಕ್ಟ್ ಮಾಡಿದೆ ಅಷ್ಟೇ. ನಿಮಗೂ ಗೊತ್ತಲ್ವಾ ನೀವಿಲ್ಲದೆ ನನಗೆ ನಿದ್ದೆ ಬರಲ್ಲ ಅಂತ ಎಂದು ಅವನ ಎದೆಯೊಳಗೆ ಹುದುಗಿದಳು ಸುಮಾ. ಅವಳ ತಲೆ ನೇವರಿಸುತ್ತಾ ನೆತ್ತಿಗೆ ಮುತ್ತಿಟ್ಟು, ಸಾರಿ ಚಿನ್ನಿ, ದೀಪು ಹತ್ರ ಮಾತಾಡ್ತಾ ಇದ್ದೆ, ಸಮಯ ಹೋಗಿದ್ದೇ ಗೊತ್ತಾಗ್ಲಿಲ್ಲ, ಅವನೇ ಮಾತಾಡ್ತಾ ಕೂತ್ಬಿಟ್ಟ, ನಿಮ್ಮ ಅತ್ತಿಗೆ ಕಾಯ್ತಾ ಇರ್ತಾರೆ ಬಿಡು ಅಂದ್ರೂ ಬಿಡಲಿಲ್ಲ ಎಂದನು ಆದಿತ್ಯ. ನೀವು ಅಣ್ಣ ತಮ್ಮ ಸೇರ್ಬಿಟ್ರೆ ಮುಗೀತು, ಬೇರೆಯವ್ರ ಬಗ್ಗೆ ಯೋಚನೆನೇ ಇರಲ್ಲ, ಸರಿ ಮಲ್ಕೊಳ್ಳಿ ಎಂದಳು ಸುಮಾ ಬೆಡ್ ಸರಿ ಮಾಡುತ್ತಾ. ಆದಿ ಅವಳನ್ನು ತಬ್ಕೊಂಡು ಲವ್ you ಚಿನ್ನಿ ಎಂದನು. ಏನು ಸಾಹೇಬ್ರಿವತ್ತು ಸಿಕ್ಪ ಸಿಕ್ಕಾಪಟ್ಟೆ ಪ್ರೀತಿ ತೋರಿಸ್ತಾ ಇದ್ದೀರಾ, ಲವ್ you ಅಂತ ಬೇರೆ ಹೇಳ್ತಿದ್ದೀರಾ ಎಂದಳು ಸುಮಾ. ಹ್ಞೂ ಚಿನ್ನಿ, ಪ್ರೀತಿ ಅನ್ನೋದು ಇನ್ಶೂರೆನ್ಸ್ ಇದ್ದ ಹಾಗೆ, ಆಗಾಗ ರಿನಿವಲ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಕೊಲ್ಯಾಪ್ಸ್ ಆಗಿಬಿಡುತ್ತೆ ಎಂದು ಹೇಳಿ ನಕ್ಕನು ಆದಿತ್ಯ. ಬೆಳಗ್ಗೆ ಬೇಗ ಎಬ್ಸು ಚಿನ್ನಿ, ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಬೇಕು ಅಂತ ಹೇಳಿ ಸುಮಾ ತಂದಿಟ್ಟಿದ್ದ ಹಾಲು ಕುಡಿದು ಆದಿತ್ಯ ಮಲ್ಕೊಂಡ. ಸುಮಾ ಕೂಡ ಸರಿ ಅಂತ ಹೇಳಿ ತಾನು ಕೂಡ ಮಲ್ಕೊಂಡ್ಲು. ಇತ್ತ ನಿದ್ರೆ ಇಲ್ಲದೆ ಒದ್ದಾಡಿದ್ದು ಮಾತ್ರ ಹಾರಿಕಾ. ದೀಪು ಅವಳನ್ನ ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಎಂದು ಆದಿ ಬಳಿ ಹೇಳಿದ್ದು ಹಾರಿಕಾಳ ನಿದ್ದೆಗೆಡಿಸಿತ್ತು. ಉಗುರು ಕಡಿಯುತ್ತಾ ದೀಪುವನ್ನ ಪಡೆಯಲೇಬೇಕು ಎಂದು ಪಣ ತೊಟ್ಟು ಯೋಚಿಸ್ತಾ ಇದ್ಲು. ದೀಪು ಅಂಶಿಕಾ ಲವ್ ಮಾಡ್ತಾ ಇರೋದು ದೀಪು ಬಾಯಿಂದನೇ ಕೇಳಿದ ಹಾರಿಕಾ ಅದರದೇ ಯೋಚನೆಯಲ್ಲಿ ದೀಪು ಬಗ್ಗೆ ದೀಪು ಮತ್ತು ಆಡಿಟರ್ ಬಗ್ಗೆ ಮಾತನಾಡಿದ್ದನ್ನು ಅಷ್ಟು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಆದರೂ ದೀಪು ಆಡಿದ ಮಾತುಗಳು ಮನಸ್ಸಿನ ಯಾವುದೋ ಮೂಲೆಯಲ್ಲಿ ಪ್ರತಿಧ್ವನಿಸ್ತಿದ್ವು. ಯಾವುದೋ ಬಿಸ್ನೆಸ್ ವಿಷಯ ಇರಬೇಕು ಎಂದು ನೆಗ್ಲೆಕ್ಟ್ ಮಾಡಿಬಿಟ್ಲು. ರಾತ್ರಿ ಪೂರ ನಿದ್ರೆ ಇಲ್ಲದೆ ಯೋಚಿಸಿ ಹುಚ್ಚಿ ಅಂತಾಗಿದ್ಲು ಹಾರಿಕಾ. ಸೂರ್ಯ ಎಂದಿನಂತೆ ಹಾಜರಾಗಿದ್ದ. ಮನೆಯಲ್ಲಿ ಪೂಜೆ, ಕಾಫಿ ಸಮಾರಾಧನೆ ನಡೀತಾ ಇದ್ವು. ಮಣಿಕರ್ಣಿಕಾ ದೇವಸ್ಥಾನದ ಕಮಿಟಿಯವರು ಹೇಳಿದ ಅನ್ನ ಸಂತರ್ಪಣೆ ಕಾರ್ಯಕ್ರಮದ ಅನುಷ್ಠಾನಕ್ಕೆ ಹೋಗೋದಕ್ಕೆ ಸಿದ್ಧವಾಗುತ್ತಿದ್ಲು. ಇದೇನು ಇಷ್ಟೊತ್ತಾದರೂ ಹಾರಿಕಾ ಎದ್ದು ಬರ್ಲಿಲ್ವಲ್ಲ? ಈ ಹುಡುಗಿಗೆ ಎಷ್ಟು ಸರಿ ಹೇಳಿದ್ದೀನಿ, ಈ ಮನೆಯವರ ದೃಷ್ಟಿಯಲ್ಲಿ ಒಳ್ಳೆಯವಳಾಗಿರಬೇಕು ಅಂದರೆ ನಮಗಿಷ್ಟ ಇಲ್ಲದೆ ಇದ್ರೂ ಕೆಲವೊಂದು ಕೆಲಸ ಮಾಡಲೇಬೇಕು ಅಂತ. ಆದರೂ ನೆಗ್ಲೆಕ್ಟ್ ಮಾಡ್ತಾಳೆ. ಅಟ್ಲೀಸ್ಟ್ ಮದುವೆ ಆಗೋವರೆಗಾದರೂ ಇದೆಲ್ಲ ತಲೆಯಲ್ಲಿಟ್ಕೊಂಡಿರು ಅಂತ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಬೇಕು ಎಂದುಕೊಂಡಳು ಕನ್ನಡಿ ಮುಂದೆ ಕೂತು ಮೇಕಪ್ ಮಾಡ್ಕೊಳ್ತಾ. ರೆಡಿಯಾಗಿ ಟೈಮ್ ನೋಡಿದ್ರೆ ಆಗಲೇ ಸಮಯ ಹತ್ತಾಗಿತ್ತು. ನಾನೇ ಹೋಗಿ ರೂಮಲ್ಲಿ ನೋಡ್ತೀನಿ ಏನು ಮಾಡ್ತಿದ್ದಾಳೆ ಎಂದು ಎದ್ದು ತನ್ನ ರೂಮಿನಿಂದ ಹಾರಿಕಾಳ ರೂಮ್ಗೆ ಹೋದ್ಲು ಮಣಿಕರ್ಣಿಕಾ.
ಡೋರ್ ಲಾಕ್ ಕೂಡ ಮಾಡದೆ ಬಾಗ್ಲಷ್ಟೇ ಹಾಕಿ ಬೆಡ್ ಮೇಲೆ ಬೋರಲು ಮಲಗಿ ಅಳುತ್ತಿದ್ಲು ಹಾರಿಕಾ. ಹಾರಿಕಾಳನ್ನು ಆ ಪರಿಸ್ಥಿತಿಯಲ್ಲಿ ನೋಡಿದ ಮಣಿಕರ್ಣಿಕಾ ಗಾಬರಿಯಾಗಿದ್ಲು. ತಕ್ಷಣ ಹಾರಿಕಾ ಬಳಿ ಬಂದು, what happen baby, ಯಾಕೆ ಅಳ್ತಿದ್ಯಾ ಎಂದು ಅವಳನ್ನು ಹಿಡಿದು ತನ್ನ ಭುಜದ ಮೇಲೆ ಒರಗಿಸಿಕೊಂಡ್ಳು. ಮಾಮ್ ಎಂದು ಮಣಿಕರ್ಣಿಕಾಳನ್ನು ತಬ್ಬಿ ಮತ್ತಷ್ಟು ಜೋರಾಗಿ ಅಳೋದಕ್ಕೆ ಶುರು ಮಾಡಿದ್ಲು ಹಾರಿಕಾ. ಮಣಿಗೆ ಹಾರಿಕಾ ನಡವಳಿಕೆ ಗೊಂದಲವಾದರೂ ಸಹ ಅವಳ ತಲೆ ನೇವರಿಸ್ತಾ, ಏನಾಯ್ತು ಅಂತ ಹೇಳ್ದೆ ನೀನು ಹೀಗೊಂದೇ ಸಮನ ಅಳ್ತಾ ಇದ್ರೆ ನಾನೇನಂತ ತಿಳ್ಕೋಬೇಕು ಬೇಬಿ, ಸೇ what happen ಎಂದಳು ಮಗಳ ನೋವನ್ನು ಅರಿಯುವ ಸಲುವಾಗಿ. ಮಾಮ್ ಎಂದು ಮಣಿಕರ್ಣಿಕಾ ಮುಖ ನೋಡಿದ್ಲು ಹಾರಿಕಾ. ರಾತ್ರಿ ಪೂರ ಅತ್ತು ನಿದ್ದೆಗೆಟ್ಟು ಕಣ್ಣು ಪೂರ ಕೆಂಪಾಗಿದ್ವು. ಮಗಳ ಮುಖ ನೋಡುತ್ತಲೇ ಕರುಳು ಕಿವುಚಿತ್ತು. ನಿಜ ಹೇಳು ಮಾಮ್, ನಾನು ನೋಡೋಕೆ ಚೆನ್ನಾಗಿಲ್ವಾ, ಓದಿಲ್ವಾ, ಇಂಟೆಲಿಜೆಂಟ್ ಅಲ್ವಾ, ಏನು ಕಡಿಮೆ ಆಗಿದೆ ನನಗೆ ಎಂದಳು ಹಾರಿಕಾ. ಅವಳ ಈ ಪ್ರಶ್ನೆಗಳು ಯಾಕೆಂದು ಅರ್ಥವಾಗದೆ ಮಗಳ ಮುಖವನ್ನೇ ದಿಟ್ಟಿಸ್ತಾ, ಇವಾಗ ಯಾಕೆ ಬೇಬಿ ಈ ಥರ ಪ್ರಶ್ನೆ ಕೇಳ್ತಾ ಇದ್ದೀಯಾ, ಯಾರೇನಾದ್ರೂ ನಿನ್ನ ಬಗ್ಗೆ ಎಂದಳು ಮಣಿಕರ್ಣಿಕಾ. ನೀನು ಹೇಳು ಮಾಮ್, ನಾನು ಚೆನ್ನಾಗಿಲ್ವಾ ಎಂದಳು ಮರು ಪ್ರಶ್ನಿಸುತ್ತಾ. ನನ್ನ ಮಗಳು ಅಪ್ಸರೆ, ಕೈ ತೊಳೆದು ಮುಟ್ಟಬೇಕು ಅವಳನ್ನು. ಫಾರಿನ್ನಲ್ಲಿ ಹೈಯರ್ ಸ್ಟಡೀಸ್ ಮಾಡ್ಕೊಂಡು ಬಂದಿರೋಳು ನೀನು, ನೀನು ಹೀಗೆಲ್ಲ ಯಾಕೆ ಕೇಳ್ತಿದ್ಯಾ? ನೋಡು, ಸುತ್ತಿ ಬಳಸಿ ಹೇಳೋದು ಬೇಡ, ಅದೇನೇ ಇದ್ರೂ ನೇರವಾಗಿ ಹೇಳು ಅಂದಳು ಮಣಿಕರ್ಣಿಕಾ. ಮಾಮ್, ರಾತ್ರಿ ದೀಪು ಮತ್ತು ಆದಿತ್ಯ ಇಬ್ಬರು ಮಾತಾಡ್ತಾ ಇದ್ರು. ನಾನು ಮಾತಿನ ಮಧ್ಯೆ ಈ ಮನೆ ಸೊಸೆ ಆಗೋಳು ಅಂತ ಅಂದೆ. ಆದರೆ ಅದು ಅದು ದೀಪುಗೆ ಇಷ್ಟ ಆಗಲಿಲ್ಲ. ಆದಿ ಹತ್ರ ಅವನಿಗೆ ನಾನು ಇಷ್ಟ ಇಲ್ಲ, ನನ್ನ ಮದುವೆ ಆಗೋದು ಕನಸಿನ ಮಾತು ಅಂತೆಲ್ಲ ಹೇಳ್ತಿದ್ದ ಮಾಮ್. ಅವತ್ತು ನಮ್ಮ ಮನೆಗೆ ಬಂದಿದ್ಲಲ್ಲ ಆ ಮಾಯಾಂಗಿನಿ, ಅವಳನ್ನು ಲವ್ ಮಾಡ್ತಾ ಇದ್ದಾನಂತೆ ಎಂದಳು ಹಾರಿಕಾ. ಹಾರಿಕಾಳ ಮಾತುಗಳನ್ನು ಕೇಳುತ್ತಲೇ ಮಣಿಕರ್ಣಿಕಾಗೆ ತನ್ನ ಇಷ್ಟೂ ದಿನದ ಆಸೆ ಕನಸು ಎಲ್ಲ ಒಮ್ಮಿಂದೊಮ್ಮೆಲೆ ಕಳಚಿ ಬೀಳುವಂತೆ ಭಾಸವಾಗಿತ್ತು. ಏನು ಹೇಳ್ತಿದ್ಯಾ ಹಾರಿಕಾ, ದೀಪು ಆ ಹುಡುಗಿನ ಲವ್ ಮಾಡ್ತಿದ್ದಾನ, ಅವಳನ್ನ ಮದುವೆ ಆಗ್ತಾನಂತ? ನಿಜ ಹೇಳ್ತಿದ್ಯಾ ಅಥವಾ ಏನೋ ಕನ್ಫ್ಯೂಸ್ ಮಾಡ್ಕೊಂಡು ಮಾತಾಡ್ತಿದ್ಯಾ ಎಂದಳು ಮಣಿಕರ್ಣಿಕಾ. ಇಲ್ಲ ಮಾಮ್, ನಾನೇನು ಕನ್ಫ್ಯೂಸ್ ಮಾಡ್ಕೊಂಡಿಲ್ಲ, ನಾನು ಹೇಳ್ತಾ ಇರೋದು ಎಲ್ಲ ನಿಜ. ಅವತ್ತು ಅವಳ ಬರ್ಡೇ ದಿನ ನಾನು ಅವರಿಬ್ಬರನ್ನ ಗಮನಿಸ್ದೆ ಮಾಮ್, ಇಬ್ಬರು ತುಂಬ ಕ್ಲೋಸಾಗಿ ಮೂವ್ ಮಾಡ್ತಾಯಿದ್ರು. ಇದನ್ನು ಸಹಿಸ್ಕೊಳ್ಳೋಕ್ಕಾಗದೆ ನಾನೇ ಅವಳ ಹತ್ರ ಹೋಗಿ ದೀಪು ಹತ್ರ ಜಾಸ್ತಿ ಮಾತಾಡಬೇಡ ಅಂತ ವಾರ್ನ್ ಮಾಡಿದ್ದೆ. ಆದರೆ ಅವಳು ನನಗೇ ಬೈದು, ನಾವಿಬ್ಬರು ಪ್ರೀತಿ ಮಾಡ್ತಾ ಇದ್ದೀವಿ, ನೀನು ನಮ್ಮಿಂದ ಆದಷ್ಟು ದೂರ ಇರು ಮೊದಲು, ಆ್ಯಂಡ್ ದೀಪು ಜೊತೆ ನಾನು ಮೊದಲಿಗಿಂತ ಕ್ಲೋಸ್ ಆಗಿರ್ತೀನಿ, ಅದೇನು ಮಾಡ್ಕೋತೀಯೋ ಮಾಡ್ಕೊ ಹೋಗು ಅಂತ ನನಗೆ ಧಮಕಿ ಆಗಿರ್ಲು ಮಾಮ್ ಎಂದಳು ಕಣ್ಣೀರೊರೆಸ್ಕೊಳ್ತಾ. ಹಾರಿಕಾ ಮಾತುಗಳನ್ನು ಕೇಳುತ್ತಲೇ ಮಣಿಕರ್ಣಿಕಾ ಹುರಿದು ಹೋದ್ಲು. ಏನು, ಅವಳಿಗೆ ಅಷ್ಟೊಂದು ಕೊಬ್ಬ? ನಿನ್ನ ಹತ್ರ ಹಾಗೆಲ್ಲ ಮಾತಾಡಿದ್ಲು ಅಂತ ನನ್ನ ಹತ್ರ ಬಂದು ಅಳ್ತಾ ಹೇಳ್ತಿದ್ಯಲ್ಲ ಹಾರಿಕಾ, ಅಲ್ಲೇ ಅವಳ ಕೆನ್ನೆಗೆ ನಾಲ್ಕು ಬಾರ್ಸೋದು ಬಿಟ್ಟು ಇಂಥ ಚೀಪ್ ಜನಗಳನ್ನು ಮನೆಯೊಳಗೆ ಬಿಟ್ಕೊಳ್ಳೋದೇ ತಪ್ಪು. ನಮ್ಮನೆ ಮಕ್ಕಳನ್ನೇ ಬುಟ್ಟಿಗೆ ಹಾಕೊಂಡು ಬಿಡ್ತಾರೆ. ಇದಕ್ಕೆಲ್ಲ ಸರಿಯಾಗಿ ಅವಳಿಗೆ ಶಾಸ್ತಿ ಆಗಬೇಕು. You don't worry, ನಾಯಿ ಬೊಗಳಿದ್ರೆ ಆನೆ ತಲೆ ಕೆಡಿಸ್ಕೊಡ್ಬಾರ್ದು. ನಾನು ನಾನೆಲ್ಲ ಸರಿ ಮಾಡ್ತೀನಿ. ದೀಪು ಯಾವತ್ತಿದ್ರೂ ನಿನ್ನವನೇ. Cheer up my baby. ಏಳು, ಎದ್ದು ಫ್ರೆಶ್ ಅಪ್ ಆಗಿ ಬಾ ಮೊದಲು, ಬಿಸಿ ಬಿಸಿ ಕಾಫಿ ಕುಡಿವಂತೆ, ಆಗ ಮೈಂಡ್ ಫ್ರೆಶ್ ಆಗುತ್ತೆ ಎಂದಳು ಮಣಿಕರ್ಣಿಕಾ ಮಗಳನ್ನ ಎಬ್ಸುತ್ತಾ. ಮಾಮ್, ನೀನು ಹೇಳಿದ ಹಾಗೆ ಮಾಡ್ತೀಯಾ ಅಲ್ವಾ? ದೀಪು ನನ್ನವನೇ ತಾನೇ, ಅವನು ನನ್ನೇ ಮದುವೆ ಆಗ್ತಾನೆ ಅಲ್ವಾ ಎಂದಳು ಹಾರಿಕಾ. ಹ್ಞೂ ಎಂಬಂತೆ ಕತ್ತನ್ನಾಡಿಸಿ ಹಾರಿಕಾಳನ್ನ ಎಬ್ಬಿಸಿ ವಾಶ್ರೂಮ್ ಕಡೆಗೆ ಕರೆದುಕೊಂಡು ಹೋಗಿ, ಹೋಗು ಸ್ನಾನ ಮಾಡ್ಬಾ, ಇವಾಗ ನಮ್ಮಿಬ್ಬರಿಗೆ ಗೊತ್ತಾಗಿರೋ ವಿಷಯ ಬೇರೆ ಯಾರಿಗೂ ಗೊತ್ತಾಗಬಾರ್ದು. ಆ್ಯಂಡ್ ಇಂಪಾರ್ಟೆಂಟ್, ದೀಪು ನಿನ್ನ ಮದುವೆ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಆದಿ ಬಳಿ ಹೇಳಿರೋ ವಿಷಯ ನಿನಗೆ ಗೊತ್ತಾಗಿದೆ ಅನ್ನೋದು ಅವನಿಗೆ ಗೊತ್ತಾಗಬಾರ್ದು. ನೀನು ಏನೂ ಗೊತ್ತಿಲ್ಲದವಳ ಹಾಗೆ ನಾರ್ಮಲ್ ಆಗಿರು, ಮಿಕ್ಕಿದ್ದೆಲ್ಲ ನಾನು ನೋಡ್ಕೋತೀನಿ ಎಂದು ಅಭಯವನ್ನಿತ್ತಳು ಮಣಿಕರ್ಣಿಕಾ. ಹಾರಿಕಾ ಸ್ನಾನಕ್ಕೋದ್ಮೇಲೆ ಮಣಿಕರ್ಣಿಕಾ ದೀಪುವಿನ ಮೇಲೆ ಮೂಡಿದ್ದ ಕೋಪದಲ್ಲಿ ಅಲ್ಲಿದ್ದ ಪಾಟ್ ತೆಗೆದು ಗೋಡೆಗೆಸೆದ್ಲು. ಇಷ್ಟು ದಿನ ನನ್ನ ಕೈಲಿ ಜೋಪಾನವಾಗಿ ಕಾಪಾಡ್ಕೊಂಡು ಬಂದಿದ್ದ ದೀಪು ಅನ್ನೋ ಗಾಜಿನ ಗೊಂಬೆ ಅದ್ಯಾವ ಮಾಯದಲ್ಲಿ ಕೈಜಾರ್ ಹೋಯ್ತೋ ನನ್ನ ಪರಿವೆಗೆ ಬಂದಿರಲಿಲ್ಲ. ಯಾಮಾರ್ಬಿಟ್ಟೆ ನಾನು. ಹಾಕಿದ ಗೆರೆ ದಾಟಲ್ಲ ಅವನು ಅಂದ್ಕೊಂಡು ಮೈಮರೆತ್ಬಿಟ್ಟೆ. ಪ್ರಾಯ ಯಾವಾಗ ಯಾರ ಮೇಲೆ ಪ್ರೀತಿ ಆಗುತ್ತೋ ಗೊತ್ತಾಗಲ್ಲ. ನಾನು ಮೊದಲೇ ಇದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕಿತ್ತು. ಇದು ಇಲ್ಲಿವರೆಗೂ ಬರುತ್ತೆ ಅನ್ನೋ ಸಣ್ಣ ಅನುಮಾನ ಕೂಡ ಬರಲಿಲ್ಲ. ದೀಪು ತುಂಬ ಇಂಟೆಲಿಜೆಂಟಾಗಿ ಮೂವ್ ಮಾಡಿದ್ದಾನೆ. ಅವನ ಈ ಮೂವ್ಗೆ ಅತ್ತೆ ಮಣಿಕರ್ಣಿಕಾ ರಿಟರ್ನ್ ಮೂವ್ ಮಾಡೋದು ಬೇಡ್ವಾ? ದೀಪು ನೋಡ್ತಿರು, ನೀನು ಇಮ್ಯಾಜಿನ್ ಸಹ ಮಾಡಿರಬಾರ್ದು, ಆ ಥರ ಚೆಕ್ಮೇಟ್ ಇಡ್ತೀನಿ ನಿನಗೆ. ಈ ಅತ್ತೆ ಅಳಿಯನ ಚದುರಂಗದಾಟದಲ್ಲಿ ಗೆಲ್ಲೋದು ನಾನಾ ನೀನಾ ನೋಡೋಣ ಎಂದು ಮುಷ್ಟಿ ಮಾಡಿ ಗೋಡೆಗೆ ಗುದ್ದಿದ್ಲು ಮಣಿಕರ್ಣಿಕಾ. ಮಣಿಕರ್ಣಿಕಾ ಮನಸ್ಸಿನಲ್ಲಿ ಅಂಶಿಕಾ ಬಗ್ಗೆ ಮೊದಲಿಂದಲೂ ಅಸಹನೆ ಇದ್ದಿದ್ರಿಂದ ದೀಪು ಮತ್ತೆ ಅಂಶಿಕಾ ಪ್ರೀತಿ ಬಗ್ಗೆ ಕೇಳಿ ಬೆಂಕಿಯ ಜ್ವಾಲೆಯಂತಾಗಿದ್ಲು ಮಣಿಕರ್ಣಿಕಾ. ಏನೇ ಆದರೂ ಹಾರಿಕಾನೇ ಈ ಮನೆ ಸೊಸೆ ಆಗಬೇಕು, ಆಗ ಮಾತ್ರ ನಾನು ಅನ್ಕೊಂಡಿರೋದನ್ನ ಸಾಧಿಸೋಕೆ ಸುಲಭ ಆಗೋದು. ನನ್ನ ಕಣ್ಮುಂದೆನೇ ಈ ಮನೆ ಛಿದ್ರ ಆಗಿ ಅವು ಹೋಗ್ಬಿಡ್ಬೇಕು. ನಾನು ನನ್ನ ಕುಟುಂಬ ಅನುಭವಿಸಿರೋ ನೋವು, ಅವಮಾನ ಇದನ್ನೆಲ್ಲ ಇವರೂ ಕೂಡ ಅನುಭವಿಸ್ಬೇಕು. ನಾನವತ್ತು ಸೆರಗೊಡ್ಡಿ ನನ್ನ ಸಂಸಾರ ಉಳಿಸ್ಕೊಡಿ ಅಂತ ಬೇಡಿದ ಹಾಗೆ ಇವರು ನನ್ನ ಕಾಲ್ಬಳಿ ಕೂತು ಬೇಡ್ಕೋಬೇಕು. ಅದನ್ನ ನೋಡಿ ನನ್ನ ಗಂಡನ ಆತ್ಮ ಖುಷಿ ಪಡಬೇಕು ಎಂದುಕೊಂಡಳು ಮಣಿಕರ್ಣಿಕಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ.